हवा की दुनिया में सबका स्वागत। ಸರ್ವ ಧರ್ಮ ಸಂಭಾವ್, ನಿಸರ್ಗ ಧರ್ಮಕ್ಕೆ ಜಯವಾಗಲಿ, ಸಕಲ ಜೀವಾತ್ಮಗಳಿಗೆ ಶಾಂತಿ ಸಿಗಲಿ, ದೇಹವನ್ನು ಪೂಜಿಸುವ ಮೊದಲು ದೇಶವನ್ನು ಪೂಜಿಸಿ. ಅಮರ್ ಬಲಿದನ್ ದಿವಸ್ ಸಂದರ್ಭದಲ್ಲಿ ನವದೆಹಲಿಯ ಜೈ ಭಾರತ್ ಮಾತಾ ಸೇವಾ ಸಮಿತಿ, ಹಾಗೆಯೇ ಭಾರತದ ಪ್ರತಿಯೊಂದು ರಾಜ್ಯದಿಂದ ಎಲ್ಲಾ ಜಾತಿ ಮತ್ತು ಧರ್ಮದ ದೇಶಭಕ್ತರು, ಭಾರತದ ಎಲ್ಲಾ ಹುತಾತ್ಮ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗಗಳನ್ನು ಗೌರವಿಸಲು ಮತ್ತು ಅವರ ತ್ಯಾಗಗಳನ್ನು ಶಾಶ್ವತವಾಗಿ ಸ್ಮರಿಸಲು ಮತ್ತು ಅವರ ದೇಶಭಕ್ತಿಯನ್ನು ಹೆಚ್ಚಿಸಲು ಮಾರ್ಚ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದು ರಂದು ರಾಮೇಶ್ವರಂ, ತಮಿಳುನಾಡು ನಲ್ಲಿ ಅಮರ್ ಬಲಿದನ್ ದಿವಸ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಸ್ವಾಮಿ ವಿವೇಕಾನಂದ, ಪಸುಂಪನ್ ಮುತ್ತುರಾಮಲಿಂಗಂ ತೇವರ್ ಮತ್ತು ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಸ್ಮಾರಕದಲ್ಲಿ ಗೌರವ ಸಲ್ಲಿಸುವ ಮೂಲಕ ಅಮರ ಹುತಾತ್ಮರ ದಿನ ವನ್ನು ಆಚರಿಸಲಾಗುವುದು. ಈ ಕಾರ್ಯಕ್ರಮವು ಯಾವುದೇ ರಾಜಕೀಯ ಪಕ್ಷ ಅಥವಾ ಯಾವುದೇ ರಾಜಕೀಯ ನಾಯಕರೊಂದಿಗೆ ಸಂಯೋಜಿತವಾಗಿಲ್ಲ. ಈ ಕಾರ್ಯಕ್ರಮವು ಹುತಾತ್ಮ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗಗಳನ್ನು ಗೌರವಿಸಲು ಮತ್ತು ದೇಶಭಕ್ತಿಯನ್ನು ಹೆಚ್ಚಿಸಲು ಮಾತ್ರ ಉದ್ದೇಶಿಸಲಾಗಿದೆ. ಪ್ರತಿ ವರ್ಷ ಜೈ ಭಾರತ ಮಾತಾ ಸೇವಾ ಸಮಿತಿ, ನವದೆಹಲಿ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ ಪರಮಪೂಜ್ಯ ಶ್ರೀ ಹವಾ ಮಲ್ಲಿನಾಥ ಮಹಾರಾಜರ ಮಾರ್ಗದರ್ಶನದಲ್ಲಿ ಎಲ್ಲಾ ರಾಜ್ಯಗಳ ಭಕ್ತರು ಒಟ್ಟಾಗಿ ಸೇರಿ ವಿವಿಧ ರಾಜ್ಯಗಳಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತಾರೆ. ಇದಕ್ಕೂ ಮುನ್ನ ಬೆಂಗಳೂರಿನ ಅರಮನೆ ಮೈದಾನ, ದೆಹಲಿಯ ಟಾಲ್ಕಟೋರಾ ಕ್ರೀಡಾಂಗಣ, ಭಗತ್ ಸಿಂಗ್ ಅವರ ಗ್ರಾಮ ಖಟ್ಕರ್ ಕಲಾನ್, ನವಾನ್ ಶಹರ್, ಪಂಜಾಬ್. ಇದು ಭಾರತ ಪಾಕಿಸ್ತಾನ ಗಡಿಯಲ್ಲಿರುವ ಹುಸೇನಿವಾಲಾ ಗ್ರಾಮದಲ್ಲಿ ನಡೆಯಿತು. ನಮ್ಮ ಮಹಾನ್ ಭಾರತ ದೇಶ, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಅಶ್ಫಾಕುಲ್ಲಾ ಖಾನ್, ಸುಬ್ರಹ್ಮಣ್ಯ ಶಿವ, ಪಸುಂಪನ್ ಮುತ್ತುರಾಮಲಿಂಗಂ, ಶಿವಗಾಮಿ ಅಮ್ಯಾರ್, ವಿ. ಓ. ಚಿದಂಬರಂ ಪಿಳ್ಳೈ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ವೀರ್ ಸಾವರ್ಕರ್, ಉಧಮ್ ಸಿಂಗ್, ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚನ್ನಮ್ಮ, ಕ್ರಾಂತಿಕಾರಿ ನಾಯಕ ಸಂಗೊಳ್ಳಿ ರಾಯಣ್ಣ, ವಾಸುದೇವ ಬಲವಂತ ಮುಂತಾದ ಮಹಾನ್ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರರು. ಅಲ್ಲದೆ ಧೈರ್ಯಶಾಲಿ ರಾಜ ಮತ್ತು ದೇಶಭಕ್ತ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್, ಮಹಾರಾಣಾ ಪ್ರತಾಪ್, ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್, ಸಂತ ಸೇವಾಲಾಲ್ ಮಹಾರಾಜ್, ಮಹಾತ್ಮ ಬಸವೇಶ್ವರ, ಗುರುನಾನಕ್ ಮತ್ತು ಸ್ವಾಮಿ ವಿವೇಕಾನಂದರಂತಹ ಸಂತರು ಮತ್ತು ರಾಷ್ಟ್ರೀಯವಾದಿಗಳ ನಾಡು. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಮತ್ತು ಎಲ್ಲಾ ನಾಗರಿಕರ ಕಲ್ಯಾಣಕ್ಕಾಗಿ ಜಾತಿ ಮತ್ತು ಧರ್ಮವನ್ನು ಲೆಕ್ಕಿಸದೆ ತಮ್ಮ ಅಮೂಲ್ಯ ಪ್ರಾಣಗಳನ್ನು ತ್ಯಾಗ ಮಾಡಿದ, ಸ್ವಾತಂತ್ರ್ಯದ ಮೊದಲು ಮತ್ತು ಇಂದಿಗೂ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಮತ್ತು ನಮ್ಮ ಭಾರತ ಮಾತೆಯನ್ನು ರಕ್ಷಿಸಲು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಎಲ್ಲಾ ವೀರ ಸೈನಿಕರಿಗೆ ಜೈ ಭಾರತ ಮಾತಾ ಸೇವಾ ಸಮಿತಿಯು ಗೌರವ ಸಲ್ಲಿಸುತ್ತದೆ.
ಭಾರತಕ್ಕೆ ಒಳ್ಳೆಯದನ್ನು ಮಾಡಿದ ಜನರನ್ನು ಅವರ ಜಾತಿಗೆ ಸೀಮಿತಗೊಳಿಸಬಾರದು. ಅವುಗಳ ಬಳಕೆ ಯಾವುದೇ ನಿರ್ದಿಷ್ಟ ಜಾತಿಗೆ ಸೀಮಿತವಾಗಿರಬಾರದು, ಬದಲಾಗಿ ಭಾರತದ ಪ್ರಗತಿ ಮತ್ತು ಅಭಿವೃದ್ಧಿಗಾಗಿ ಇರಬೇಕು. ಅವರು ಇಡೀ ದೇಶಕ್ಕೆ ಅಮೂಲ್ಯ ರತ್ನಗಳು. ಒಂದು ಜಾತಿ ಅಥವಾ ಒಂದು ಧರ್ಮದ ಆಧಾರದ ಮೇಲೆ ಸಂವಿಧಾನವನ್ನು ಉಳಿಸಲು ಸಾಧ್ಯವಿಲ್ಲ. ಸಂವಿಧಾನ ಮತ್ತು ಪ್ರಕೃತಿಯನ್ನು ಉಳಿಸಲು ನಾವು ಬಯಸಿದರೆ, ನಮಗೆ ಎಲ್ಲಾ ಜಾತಿ ಮತ್ತು ಧರ್ಮಗಳು ಬೇಕು. ದೇಶ ಉಳಿದರೆ, ಜಾತಿ, ಧರ್ಮ, ಪಕ್ಷ, ಕುಟುಂಬ ಎಲ್ಲರೂ ಬದುಕುಳಿಯುತ್ತಾರೆ. ದೇಶ ಉಳಿಯದಿದ್ದರೆ ಯಾರೂ ಉಳಿಯುವುದಿಲ್ಲ. ಈ ಚಿಂತನೆಯಿಂದ ಪ್ರೇರಿತರಾಗಿ, ನಾವು ದೇಶಕ್ಕಾಗಿ ಸರ್ವತೋಮುಖ ಏಕತೆಯನ್ನು ಸಾಧಿಸಬೇಕಾಗಿದೆ. ಜಾತಿ ಅಥವಾ ಧರ್ಮದ ಬಗ್ಗೆ ಯೋಚಿಸಬೇಡಿ, ದೇಶದ ಬಗ್ಗೆ ಯೋಚಿಸಿ. ರಾಷ್ಟ್ರೀಯತೆಯೇ ಸರ್ವೋಚ್ಚ. ಇದನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ದೇಶವನ್ನು ರಕ್ಷಿಸಲು ನಾವು ಒಟ್ಟಾಗಿ ಬರಬೇಕು. ಈ ಸಂದೇಶವನ್ನು ಸದ್ಗುರು ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ ಮಹಾರಾಜರು ದೇಶದ ಜನರಿಗೆ ನೀಡಿದರು. ಈ ಮಹಾನ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಹುತಾತ್ಮರಾದ ಕ್ರಾಂತಿಕಾರಿಗಳ ಕುಟುಂಬ ಸದಸ್ಯರನ್ನು ನವದೆಹಲಿಯ ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಹವಾ ಮಲ್ಲಿನಾಥ ಮಹಾರಾಜವರು ಸನ್ಮಾನಿಸಲಿದ್ದಾರೆ. ಜೈ ಭಾರತ ಮಾತಾ ಸೇವಾ ಸಮಿತಿಯು ಎಲ್ಲಾ ಭಾರತೀಯರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಮಹಾನ್ ಕ್ರಾಂತಿಕಾರಿ ಹುತಾತ್ಮ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬ ಸದಸ್ಯರು ಉಪಸ್ಥಿತರಿರುತ್ತಾರೆ. ಅಮಿತ್ ಆಜಾದ್ ತಿವಾರಿ, ಮಹಾನ್ ಕ್ರಾಂತಿಕಾರಿ ಹುತಾತ್ಮ ಚಂದ್ರಶೇಖರ ಆಜಾದ್ ಅವರ ಕುಟುಂಬ ಸದಸ್ಯ, ಮಹಾನ್ ಕ್ರಾಂತಿಕಾರಿ ಹುತಾತ್ಮ ಭಗತ್ ಸಿಂಗ್ ಅವರ ಕುಟುಂಬ ಸದಸ್ಯರಾದ ಯದ್ವಿಂದರ್ ಸಿಂಗ್ ಸಂಧು, ಮಹಾನ್ ಕ್ರಾಂತಿಕಾರಿ ಹುತಾತ್ಮ ರಾಜಗುರು ಸತ್ಯಶೀಲ ರಾಜಗುರು ಅವರ ಕುಟುಂಬ ಸದಸ್ಯ, ಅಲಕುಲ್ಲಾ ಖಾನ್, ಮಹಾನ್ ಕ್ರಾಂತಿಕಾರಿ ಹುತಾತ್ಮ ಅಶ್ಫಾಕುಲ್ಲಾ ಅವರ ಕುಟುಂಬ ಸದಸ್ಯ. ಹರ್ಪಾಲ್ ಸಿಂಗ್ ಸುನಂ, ಮಹಾನ್ ಕ್ರಾಂತಿಕಾರಿ ಹುತಾತ್ಮ ಉಧಮ್ ಸಿಂಗ್ ಅವರ ಕುಟುಂಬ ಸದಸ್ಯ, ಸುನಿಲ್ ಗೋಪಾಲ್ರಾವ್, ಝಾನ್ಸಿಯ ಮಹಾನ್ ಕ್ರಾಂತಿಕಾರಿ ಹುತಾತ್ಮ ರಾಣಿ ಲಕ್ಷ್ಮೀಬಾಯಿಯವರ ಕುಟುಂಬ ಸದಸ್ಯ, ಅಶೋಕ್ ಥಾಪರ್, ಮಹಾನ್ ಕ್ರಾಂತಿಕಾರಿ ಸುಖದೇವ್ ಅವರ ಕುಟುಂಬ ಸದಸ್ಯ, ಸೋಮಶೇಖರ್ ದೇಸಾಯಿ, ಮಹಾನ್ ಸ್ವಾತಂತ್ರ್ಯ ಹೋರಾಟದ ಕ್ರಾಂತಿಕಾರಿ ಕಿತ್ತೂರು ರಾಣಿ ಚನ್ನಮ್ಮ ಅವರ ಕುಟುಂಬ ಸದಸ್ಯ. ಕರವೀರಪ್ಪ ರಾಗಣ್ಣನವರ್, ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣನವರ ಕುಟುಂಬ ಸದಸ್ಯ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ.